ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸಿಟ್ಟು ಆತನ ಆಸ್ತಿ, ಸ್ವಾಭಿಮಾನ ಆತನ ಪ್ರತಿಷ್ಠೆ, ಛಲ ಆತನ ಜೊತೆಗಾರ. ಇದಿಷ್ಟು ಗುಣಗಳ ಮೂಲಕ ಭಾರತದ ಪ್ರಬಲ ರಾಜಮನೆತನವನ್ನ ಧ್ವಂಸ ಮಾಡಿದವನೇ ಚಾಣಕ್ಯ. ಚಾಣಕ್ಯ ಕೆಲವು ಇತಿಹಾಸಕಾರರ ಪ್ರಕಾರ ದಕ್ಷಿಣ ಭಾರತದವರು ಎಂದು ಹೇಳಲಾಗುತ್ತೆ. ಈತನ ತಂದೆ ಚಣಕ ದೊಡ್ಡ ಸಂಸ್ಕೃತ ಪಂಡಿತನಾಗಿದ್ದ. ಚಣಕನ ಮಗ ಎಂಬ ಕಾರಣಕ್ಕಾಗಿ ಆತನನ್ನ ಚಾಣಕ್ಯ ಎಂದು ಕರೆಯಲಾಗುತ್ತಿತ್ತು. ಈತನ ಮೂಲ ಹೆಸರು ವಿಷ್ಣುಗುಪ್ತ. ಕುಟಿಲ ಗೋತ್ರದವನಾಗಿದ್ದ ಕಾರಣ ಕುಟಿಲ ಎಂಬ ಪದ ಕ್ರಮೇಣವಾಗಿ ಕೌಟಿಲ್ಯನಾಗಿ ಹೋಯಿತು. ತನ್ನ ಪಾಂಡಿತ್ಯದ ಮೂಲಕವೇ ಬೆಳಗಿದವನು ಚಾಣಕ್ಯ. ತಕ್ಷಶಿಲೆಯಲ್ಲಿ ಉಪನ್ಯಾಸನಾಗಿ ಕೆಲಸ ಮಾಡುತ್ತಿದ್ದ ಚಾಣಕ್ಯ ರಾಜಾಶ್ರಯವನ್ನು ಬಯಸಿ ಹೋದವನೇ ಅಲ್ಲ. ಗ್ರೀಕ್ ದೊರೆ ಅಲೆಕ್ಸಾಂಡರ್ ವಿಶ್ವವನ್ನ ಗೆದ್ದು ಭಾರತಕ್ಕೆ ಬಂದು ಒಂದೊಂದು ಪ್ರದೇಶವನ್ನ ಗೆಲ್ಲುತ್ತಾ ಬರುತ್ತಿದ್ದ. ಅವನು ಗಾಂಧಾರ ಗಡಿಗೆ ಕಾಲಿಟ್ಟಿದ್ದ. ಅಲ್ಲಿ ಇದ್ದ ಪರ್ವತರಾಜ ಒಂದು ವೇಳೆ ಸೋತು ಹೋದರೆ ಮುಂದೆ ಮಗಧ ಸಾಮ್ರಾಜ್ಯ ಕೂಡ ಅಲೆಕ್ಸಾಂಡರ್ ಕೈ ಸೇರುತ್ತದೆ ಎಂದು ಚಾಣಕ್ಯ ಊಹಿಸಿದ್ದ. ಮಗಧ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಆತ ಮಹತ್ವದ ವಿಚಾರ ಹೇಳಲು ಬಂದಾಗ ನಂದರ ದೊರೆ ಧನನಂದ ವಿಲಾಸದಿಂದ ಮದುರೆಯ ಮತ್ತಿನಲ್ಲಿ ಆತನನ್ನ ಅವಮಾನಿಸಿಬಿಟ್ಟ. ಈ ಅವಮಾನವನ್ನ ಸಹಿಸದ ಚಾಣಕ್ಯ ನಂದ ವಂಶವನ್ನ ನಾಶ ಮಾಡಿ ಉತ್ತಮ ರಾಜನನ್ನ ಈ ಜಾಗದಲ್ಲಿ ಕೂರಿಸುವೆ ಎಂದು ಶಪಥ ಮಾಡಿ ಹೊರಟೇ ಬಿಟ್ಟ. ಶಪಥ ಮಾಡಿ ಕೋಪದಿಂದ ಹೊರಟ ಚಾಣಕ್ಯನಿಗೆ ಎದುರಾಗಿದ್ದು ಒಬ್ಬ ಪುಟ್ಟ ಹುಡುಗ. ಆ ಹುಡುಗ ಕಲ್ಲನ್ನ ಎಡವಿ ಬೀಳ್ತಾನೆ. ತನ್ನನ್ನ ಕೆಳಗೆ ಬೀಳುವಂತೆ ಮಾಡಿದ್ದ ಆ ಕಲ್ಲನ್ನ ಬಗೆದು ಬುಡ ಸಮೇತ ಕಿತ್ತು ಎಸೆದು ಬಿಡ್ತಾನೆ. ಆ ಹುಡುಗನ ಶೌರ್ಯವನ್ನು ಕಂಡಂತಹ ಚಾಣಕ್ಯ ಈ ಹುಡುಗನೇ ಸರಿ ನಂದ ವಂಶದವರನ್ನ ಧ್ವಂಸ ಮಾಡಲು ಎಂದು ನಿರ್ಧರಿಸಿದ. ಆ ಹುಡುಗನೇ ಚಂದ್ರಗುಪ್ತ. ಇವನಿಗೆ ಸಕಲ ವಿದ್ಯೆಗಳನ್ನು ಶಾಸ್ತ್ರಗಳನ್ನು ಕಲಿಸಿದ ಚಾಣಕ್ಯ ಅವನ ಬದುಕನ್ನ ಬದಲಿಸಿಬಿಟ್ಟ. ಹತ್ತು ವರ್ಷಗಳ ಕಾಲ ವಿದ್ಯಾಭ್ಯಾಸ ಕೊಡ್ತಾನೆ. ಪಾಟಲಿಪುತ್ರಕ್ಕೆ ಬಂದ ಚಾಣಕ್ಯ ಪರ್ವತರಾಜನ ಸ್ನೇಹವನ್ನ ಚಂದ್ರಗುಪ್ತನಿಗೆ ಸಿಗುವಂತೆ ಮಾಡ್ತಾನೆ. ಪರ್ವತರಾಜನಿಗೂ ಕೂಡ ನಂದ ವಂಶದವರ ಮೇಲೆ ಕೋಪವಿರುತ್ತೆ. ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಚಾಣಕ್ಯ ಬಿಂಬಿಸಿ ನಂತರ ಮಗಧ ಸಾಮ್ರಾಜ್ಯದ ಮೇಲೆ ದಾಳಿಗೆ ಮುಂದಾಗ್ತಾರೆ. ಧನನಂದನ ಕೊಂದು ಹಾಕಿ ನಂದರ ಸೈನ್ಯರ ವಿಶ್ವಾಸವನ್ನು ಗಳಿಸಿದ ಚಾಣಕ್ಯ ಚಂದ್ರಗುಪ್ತನನ್ನ ಇಪ್ಪತ್ತನೇ ವಯಸ್ಸಿಗೆ ರಾಜನಾಗಿ ಮಾಡ್ತಾನೆ. ನಂದರ ಮಂತ್ರಿಯಾಗಿದ್ದಂಥ ಅಮಾತ್ಯನನ್ನು ಕೂಡ ಚಂದ್ರಗುಪ್ತನ ಮಂತ್ರಿಯನ್ನಾಗಿ ನೇಮಿಸ್ತಾನೆ. ಚಂದ್ರಗುಪ್ತನ ಎಲ್ಲ ಯಶಸ್ಸಿನ ಹಿಂದೆ ನಿಂತವನೇ ಚಾಣಕ್ಯ. ಇಲ್ಲಿಂದ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.